ನಾನು ಅದೇ ಹೇಳೋದು, ನಾವು ಆ ಮನೆಯಲ್ಲಿ ಏನು ಕಂಡ್ವೋ ಜನಗಳು ಅದನ್ನೇ ನೋಡಿದಾರಲ್ಲ, ಅದು ನನಗೆ ಖುಷಿ. ಇವಾಗ ನೋಡಿ, ಒಂದು ಹೋರಾಟ ಅನ್ನೋದು ತುಂಬ ದೊಡ್ಡ ವರ್ಡ್. ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಜನಗಳು ಹೋರಾಟ ಮಾಡಿದ್ದಾರೆ. ಎಷ್ಟೋ ಜನರ ಹೆಸರು ನಮ್ಗೆ ಗೊತ್ತಿಲ್ಲ, ಎಷ್ಟೋ ಜನ ಬಲಿದಾನ ಅವರು ಜೀವ ಕೊಟ್ಟಿದ್ದಾರೆ. ಅದು ಹೋರಾಟ. ನನ್ನ ಸಿದ್ಧಾಂತಕ್ಕೆ ನಾನು ನಿಂತು ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಅನ್ನೋಂಥದ್ದು ಹೋರಾಟ. ಸುಮ್ಮನೆ ಬೇಡದೇ ಇರೋ ಇಲ್ಲದೆ ಇರೋ ಸಮಸ್ಯೆಗಳನ್ನ ಹುಟ್ಟಾಕ್ಬಿಟ್ಟು ತಾನೇ ನಾನು ಹೋರಾಟ ಮಾಡ್ತೀನಿ, ನಾನು ಹೋರಾಟಗಾರ್ತಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳೋದು, ನೀವು ಎಲ್ಲಿಂದ ಬಂದಿದ್ದೀರಾ ಹೊರಗಡೆ, ನಿಮ್ಮನ್ನು ನೀವು ಯಾವುದೋ ಒಂದು ಸಂಘದ ಪ್ರತಿನಿಧಿಯಾಗಿ ಹೇಳ್ತಿದ್ದೀರಾ ಅಂದರೆ ನಿಮ್ಮ ವ್ಯಕ್ತಿತ್ವ ಹೇಗಿರಬೇಕು, ನಿಮ್ಮ ಭಾಷೆ ಹೇಗಿರಬೇಕು, ನಿಮ್ಮ ಮಾತುಗಳು ಹೇಗಿರಬೇಕು, ನಿಮ್ಮ ನಿಲುವುಗಳು ಹೇಗಿರಬೇಕು, ಎಲ್ಲ ತದ್ವಿರುದ್ಧ. ನೀವು ಆ ಸಂಘಕ್ಕೆ ಅವಮಾನ ಮಾಡ್ತಾ ಇಲ್ವಾ? ಆ ಸಂಘ ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದೆ ಇವತ್ತು. ನನಗದೆಲ್ಲ ಹೊಡೆತ ಅನಿಸ್ತು. ಜರ್ನಲಿಸ್ಟು, ಇವಾಗ ನೀವು ಜರ್ನಲಿಸಮ್ ಮಾಡಿ ನೀವು ಇಲ್ಲೆಲ್ಲ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ವ್ಯಕ್ತಿತ್ವ ಹೇಗಿರಬೇಕು, ನಿಮ್ಮ ಮಾತುಗಳು ಏನನ್ನು ಪ್ರತಿಫಲಿಸ್ಬೇಕು, ಪ್ರತಿನಿಧಿಸ್ಬೇಕು. ಆ ಹುಡುಗಿಗೇನೋ ಹೇಳಿದ್ರಲ್ಲ ನೀನು ಅಲ್ಲಿಂದ ಬಂದಿದ್ಯಾ ಅಂತ, ಅವರು ತೋರ್ಸ್ಕೊತಿದ್ದಾರೆ ನಾವಲ್ಲಿರೋದು ಅಂತ. ನೀನು ಅಲ್ಲಿರೋದಕ್ಕೆ ಬೇರೆಯವರು ಅಲ್ಲಿದ್ದಾರೆ ಅಂತ ನಿಂಗೆ ಅನ್ನಿಸ್ತಿದ್ಯಲ್ವಾ? ಅವ್ರ ಮಾತುಗಳಿಂದ ಎಲ್ಲರ ಜನಕ್ಕೆ ಅನ್ನಿಸ್ತಾ ಇರೋದು ನೀವು ಅಲ್ಲಿದ್ದೀರಾ ಅಂತ. ನಮ್ಗೆ ಹಾಗೆ ಅನ್ನಿಸ್ತಿತ್ತು. ನಾನು ಈ ಮಾತು ಹೇಳ್ತಿರೋದು ಏನೋ ವೈಯಕ್ತಿಕ ಕಾರಣಕ್ಕಾಗಲ್ಲ, ನಾನು ಹೇಳ್ತಿರೋದು ಮಂಜು ಭಾಷಿಣಿ ಆಗಲ್ಲ. ನಾನು ಅಲ್ಲಿ ಏನು ನೋಡಿದ್ದೀನೋ ಅದು. ಯಾರನ್ನೋ ಹೀಯಾಳ್ಸೋದು, ಇನ್ಯಾರನ್ನೋ ಕೆಳಗಡೆ ಮಾಡೋದು ನನ್ನ ವ್ಯಕ್ತಿತ್ವ ಅಲ್ಲ. ಬಟ್ ನೀವು ಹೇಳ್ತಿರೋದೇ ಬೇರೆ, ನೀವು ಮಾಡ್ತಿರೋದೇ ಬೇರೆ, ನಿಮ್ಮ ನಡೆಯೇ ಬೇರೆ, ನುಡಿಯೇ ಬೇರೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸೊ ಜನಗಳು ಏನು ನೋಡ್ತಿದ್ರೋ ಅದು ನಿಜ, 100% ನಿಜ.